Chikkamagaluru ಸುತ್ತಮುತ್ತಲಿನ ದೊಡ್ಡ ಕುರುಬರಹಳ್ಳಿ, ಚಿಕ್ಕ ಕುರುಬರಹಳ್ಳಿ, ಕೋಟೆ, ದೋಣಿಕಣ, ಹಿರೇಮಗಳೂರು ಗ್ರಾಮಗಳಿಗೆ ಸೇರಿದ ನೂರಾರು ರೈತರು ಇಂದು ಚಿಕ್ಕಮಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ನಕ್ಷೆಯನ್ನು ಮನಬಂದಂತೆ ಮಾಡಲಾಗಿದೆ. ಅದನ್ನು ಕೂಡಲೇ ಸರಿಪಡಿಸಿ ಅತಿ ಸಣ್ಣ ರೈತಾಪಿಗಳಾದ ನಮಗೆ ಭೂಮಿಯನ್ನ ಹಳದಿ ವಲಯಕ್ಕೆ ಸೇರಿಸಬೇಕೆಂದು ನಗರಾಭಿವೃದ್ಧಿ ಆಯುಕ್ತರಿಗೆ ಮನವಿಯನ್ನ ಮಾಡಿದರು.
ಅಲ್ಲ, ಟೈಮ್ ಕೊಡಿ ನಮ್ಗೆ ಈಗಲೇ.
ಟೈಮ್ ಬೇಕು ಬಿಡಿ.
ನಾವು ಅನ್ಯಾಯ ಮಾಡಿದ್ವಿ.
ಯಾವ ಬಂದ್ರೆ ನಿಮ್ಗೆ ಯಾಕೆ ಅನ್ಯಾಯ ಆಗತ್ತೆ? ಯಾವತ್ತಿದ್ರು ನಿಮ್ಮ ಜಮೀನಲ್ಲಿ ನೀವ್ ಏನಾದ್ರೂ ಮಾಡ್ಕೋಬಹುದು.
ಗ್ರೀನ್ ಇದೆ.
ಇಲ್ಲ ಸರ್, ನಾವೊಂದು ಲ್ಯಾಂಡ್ ಯೂಸ್ ತೋರಿಸಿರ್ತೀವಿ. ನಿಮಗೆ ಮತ್ತೆ ಅಗ್ರಿಕಲ್ಚರ್ ಹೇಳ್ಬೇಕಾ?
ಅಗ್ರಿಕಲ್ಚರ್ ಬೇಕು, ನಾವು ಮನೆ ಕಟ್ಟಕ್ಕೆ ಜಾಗ ಬೇಕು ಬೇಕು ಮೇಡಮ್. ಎಲ್ಲೋ ಬೇಕು ನಮ್ಮ 5 ಕುಂಟೆ ಇರೋದು, 10 ಕುಂಟೆ ಇರೋದು ಎಲ್ಲ
ಈಗ ಮೇಡಮ್, 4 ಕುಂಟೆ.
ಸರ್, ನಿಮಗೆ ಯಾವ್ದು ಬೇಕು ಅದು
ನೀವು ನಮ್ಗೆ ಎಲ್ಲೋ ಎಲ್ಲೋ ಮಾಡ್ಕೊಳ್ಳಿ.
ನಾವು ಹೇಳೋದ್ ಕೇಳಿ, ಅರ್ಜಿ ಕೊಡಿ.
ಅರ್ಜಿ ಕೊಟ್ಟಿದ್ದೀವಿ, ಅರ್ಜಿ
ಅದನ್ನ ಚೆಕ್ ಮಾಡ್ತೀವಿ. ಇಲ್ಲ,
ಇಂಡಿವಿಜುವಲ್
ಇಂಡಿವಿಜುವಲ್ ಕೊಡಕ್ಕೆ.
ಅಲ್ಲಿ ಏನ್ ಗೊತ್ತಾ ಮೇಡಮ್, 4 ಕುಂಟೆ, 8 ಕುಂಟೆ, 10 ಕುಂಟೆ, ಪಾಪ ಎಲ್ಲ ಬಡವರು ಮೇಡಮ್. ಪಾಪ ಒಂದೊಂದು ಮನೆ ಕೈ ಒಂದ ಎರಡು ಸೈಟ್ ತಗೊಂಡು ಮನೆ ಕಟ್ಕೊಂಡಿತ್ತು ಮೇಡಮ್. ಅದನ್ನ ರಿವೈಟ್ ಮಾಡ್ಬಿಟ್ರೆ ಪಾಪ ಏನ್ ಮಾಡ್ಬೇಕು ಹೇಳಿ?
ನೀವು ಕೊಡಿ ಸರ್, ರಿಕ್ವಿಷನ್.
ಈಗ ನಾವು ಕೊಟ್ಟಿದ್ದೀವಿ.
ಈ ಆಕ್ಚುಲಿ ಹಿರೇಮಗಳೂರು ದಟ್ರಮುಖಿ ಬಡಾವಣೆ ಮಧ್ಯದಲ್ಲಿ ಜಾಸ್ತಿ ಇಲ್ಲ ಮೇಡಮ್. ಇರೋದು ಒಂದು 20-25 ಎಕರೆ ಇದೆ.
ಈಗ ಮೇಡಮ್ನೇ ಒಂದ್ ದಿವಸ ಸರ್ವೆ ಮಾಡ್ತಾರೆ, ನಮ್ಮ ಜಮೀನೆಲ್ಲ ಕರ್ಕೊಂಡು
ನಾವು GIS survey ಮಾಡಿದೀವಿ ಆಯ್ತಾ? ನಾವು ಫ್ಯೂಚರ್ ಲ್ಯಾಂಡ್ ಯೂಸ್ ತೋರಿಸಿರ್ತೀವಿ. ಅದ್ರ ಅರ್ಥ ಅದನ್ನ ಚೇಂಜ್ ಮಾಡ್ದಲ್ಲೇ ಅದನ್ನೇ ಇಡ್ತೀವಿ ಅಂತ ಅಲ್ಲ.
ಬಳಿಕ ರೈತರಾದ ಚಂದ್ರಶೇಖರ್ ಮಾತನಾಡಿ, ಸಣ್ಣ ಹಾಗೂ ಅತಿಸಣ್ಣ ಭೂಮಿಯನ್ನ ನಾವು ಪಿತ್ರಾರ್ಜಿತವಾಗಿ ಪಡೆದಿದ್ದು, ಸಿಡಿಎ ಮಾಡಿರುವ ನಕ್ಷೆಯಿಂದ ನಮಗೆ ದೊಡ್ಡ ಪ್ರಮಾಣದ ಹೊಡೆತ ಬೀಳಲಿದೆ ಎಂದು ತಮ್ಮ ಸಮಸ್ಯೆಯನ್ನ ಹೇಳಿಕೊಂಡರು.
ನಾವೆಲ್ಲ ರೈತರು ದಂಟರಮಕ್ಕಿ, ಚಿಕ್ಕರಬಳ್ಳಿ, ದೋಣಿಕಣ, ಈ ಎಲ್ಲ ಹಿರೇಮಗಳೂರು ಸರ್ವೆ ನಂಬರ್ನ ಈ ಭಾಗದ ರೈತರು ಈ ದಿನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಏನಕ್ಕೆ ಸೇರಿದ್ದೀವಿ ಅಂತಂದರೆ, ನಗರಾಭಿವೃದ್ಧಿ ಪ್ರಾಧಿಕಾರದವರು ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಏನು ನಗರ ನಕಾಶೆಯನ್ನು ತಯಾರು ಮಾಡಿದ್ದಾರೆ, ಅದಕ್ಕೆ ನಾವು ವಿರೋಧವಾಗಿದ್ದೀವಿ. ಯಾಕೆ ಅಂತಂದರೆ ನಾವೆಲ್ಲ ರೈತರುಗಳು ಕೂಡ ಸಣ್ಣ ಹಿಡುವಳಿದಾರರಾಗಿದ್ದು ನಾವು ಪಿತ್ರಾರ್ಜಿತ ಸ್ವತ್ತಾಗಿರುತ್ತೆ. ನಾವೆಲ್ಲರೂ ಮಕ್ಕಳು ಜಾಸ್ತಿ ಇರೋದ್ರಿಂದ ನಮಗೆ 3 ಕುಂಟೆ, 2 ಕುಂಟೆ, 4 ಕುಂಟೆ ಈ ರೀತಿ ಭೂಮಿ ಬರ್ತಾ ಇದೆ, ನಾವು ಹಂಚ್ಕೋಬೇಕು. ಇವರು ಮನಸೋ ಇಚ್ಛೆ ಯಾರಿಗೂ ಒಂದು ತಿಳುವಳಿಕೆ ನೋಟಿಸ್ನೂ ಕೂಡ ರೈತರಿಗೆ ತಿಳಿಸ್ದಲೇ ಇವ್ರ ಮನಸೋ ಇಚ್ಛೆ ಅವರು ಅವ್ರಿಗೆ ಬೇಕಾದ ರೀತಿಯಲ್ಲಿ ಅನುಕೂಲ ಸಿಂಧು ಆಗೋ ರೀತಿಯಲ್ಲಿ ನಕಾಶೆಯನ್ನು ತಯಾರು ಮಾಡಿದ್ದಾರೆ. ಆದ್ದರಿಂದ ನಾವೆಲ್ಲರೂ ನಮ್ಮೆಲ್ಲರ ರೈತರನ್ನ ಒಕ್ಕೊರಲಿನ ಒಂದು ಇದು ಏನು ನಾವು ಬೇಡಿಕೆ ಇಡ್ತಾ ಇದ್ದೀವಿ ಅಂತಂದರೆ, ನಮಗೆಲ್ರಿಗೂ ನಗರದ ಹೃದಯ ಭಾಗದಲ್ಲಿರೋದ್ರಿಂದ ಈ ಎಲ್ಲ ಸರ್ವೆ ನಂಬರ್ ಜಮೀನುಗಳು ಹೃದಯ ಭಾಗದಲ್ಲಿರೋದ್ರಿಂದ ನಮಗೆ ವಸತಿ ಯೋಜನೆಗೆ ನೀವು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಆಯುಕ್ತರಲ್ಲಿ ಮತ್ತು ಜಿಲ್ಲಾಡಳಿತದಲ್ಲಿ ನಾವು ಒಕ್ಕೊರಲಿಂದ ಮನವಿಯನ್ನು ಮಾಡ್ತಾಯಿದ್ದೀವಿ. ಒಟ್ಟು 3 ಗ್ರಾಮದಿಂದ ಸುಮಾರು ಒಂದು 100 ಎಕರೆ ಹತ್ತತ್ರ ಬರುತ್ತೆ. 100 ಎಕರೆ ಹತ್ತತ್ರ ಪ್ರದೇಶ ಇದೆ.
ಈಗ ದಂಟ್ರಮುಖಿ ಗ್ರಾಮದಿಂದ ಹೆಚ್ಚು ಕಮ್ಮಿ ಒಂದು 70 ಎಕರೆ ಇದೆ. ಆಮೇಲೆ ದೋಣಿಕಣ ಮತ್ತು ಹಿರೇಮಂಗಳೂರು ಈ ಸರ್ವೆ ನಂಬರಲ್ಲಿ ಒಂದು 30ರಿಂದ 40 ಎಕರೆ ಇದೆ. ಈ ಅಭಿವೃದ್ಧಿ ಈ ನಗರದ ಹೃದಯ ಭಾಗದಲ್ಲಿ ಇರೋದ್ರಿಂದ ಅಭಿವೃದ್ಧಿ ದೃಷ್ಟಿಯಿಂದ ನಾವೆಲ್ಲರೂ ನಾವು ಇದನ್ನು ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ಕೇಳ್ತಿದ್ವಿ. ಈಗಾಗಲೇ ನಾವೆಲ್ಲರೂ ಈ ದೀಪಾ ನರಸಿಂಹ ರಸ್ತೆಗೆ ಏನು ಈ ಕನೆಕ್ಟಿವಿಟಿ ಆಗುತ್ತೆ, ಆ ರಸ್ತೆ 60 ಅಡಿ ರಸ್ತೆ ಮಾಡಿದ್ದಾರೆ. ಈ ಹಿಂದೆನೂ ಕೂಡ ಯಾವುದೇ ರೀತಿಯ ಸರ್ಕಾರದಿಂದಂಥ ಬರತಕ್ಕಂಥ ಪರಿಹಾರವನ್ನು ನಾವು ತಗೊಳ್ದಲೇ ಉಚಿತವಾಗಿ ನಗರಾಭಿವೃದ್ಧಿ ದೃಷ್ಟಿಯಿಂದ ನಾವು ಬಿಟ್ಕೊಟ್ಟಿದ್ದೀವಿ. ಆಮೇಲೆ 80 ಅಡಿ ರಸ್ತೆ, 40 ಅಡಿ ರಸ್ತೆ, ಆಮೇಲೆ ಈ ಎಲ್ಲ ಭಾಗದ ರೈತರುಗಳು ಕೂಡ ಅದನ್ನು ಯಾವುದೇ ರೀತಿ ಪರಿಹಾರವನ್ನು ತಗೊಳ್ದಲ್ಲೇ ಬಿಟ್ಕೊಟ್ಟಿದ್ದೀವಿ. ಇವರು ಅದನ್ನು ಯಾವುದನ್ನು ಗಣನೆಗೆ ತಗೊಳ್ದಲೇ ಬೇಕಾಬಿಟ್ಟಿಯಾಗಿ ಇವರು ನಕಾಶೆಯನ್ನು ತಯಾರು ಮಾಡಿರ್ತಾರೆ. ಈ ನಕಾಶೆ ಮಾಡಿರೋದಕ್ಕೆ ನಮ್ಮದು ಎಲ್ಲರದ್ದು ವಿರೋಧ ಇದೆ. ನಾವೆಲ್ಲ ರೈತರು ಒಗ್ಗಟ್ಟಾಗಿ ಹೋರಾಟನೂ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇವ್ರು ಏನಾದರೂ ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ ಅಂದರೆ ಕಾನೂನು ರೀತಿಯ ಹೋರಾಟವನ್ನು ಮಾಡಲಿಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀವಿ. ನಮ್ಮ ಹೆಸರು ಚಂದ್ರಶೇಖರ್ ಅಂತ. ಇವತ್ತು ಗ್ರೀನ್ ಮತ್ತು ಕೆಂಪು ಮತ್ತು ಹಳದಿ ವಲಯಕ್ಕೆ ಕೂರಿಸಿದ್ದಾರೆ. ಈಗ ಹಳದಿ ವಲಯಕ್ಕೆ ಮಾಡಿಕೊಡ್ಬೇಕು, ಹಸಿರು ಮತ್ತು ಕೆಂಪು ವಲಯಕ್ಕೆ ಕೂರಿಸಿದ್ದಾರೆ. ಅದು ನಮಗೆ ವಸತಿ ಉದ್ದೇಶದಿಂದ ಅದರಿಂದ ನಮಗೆ ಹಳದಿ ವಲಯಕ್ಕೆ ಮಾಡಿಕೊಡ್ಬೇಕಾಗಿ ನಾವೆಲ್ಲರಿಗೂ ಮನವಿ ಮಾಡ್ತೀವಿ.
ಮತ್ತೊಬ್ಬ ರೈತರು ನಗರಾಭಿವೃದ್ಧಿ ಪ್ರಾಧಿಕಾರದ ನಡೆಯ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರು.
ಕುರುಬಳ್ಳಿ, ದೊಡ್ಡಕುರುಬಳ್ಳಿ, ದಂಟ್ರಮುಖಿ 5, 4-5 ಗ್ರಾಮದಿಂದಲೂ ನಾವು ಸುಮಾರು 100 ಎಕರೆ ಜಮೀನುಗಳನ್ನು ಗ್ರೀನ್ ಬೆಲ್ಟ್ ಇದ್ದಿದ್ದನ್ನು ಇದನ್ನು ಇವರು ರೆಡ್ ಬೆಲ್ಟ್ ಮಾಡಿದ್ದಾರೆ. ಇದರಲ್ಲಿ ನಾವು ಇವತ್ತು ಏನು 5 ಎಕರೆ 10 ಎಕರೆ ಇರೋಂಥ ಜನ ಅಲ್ಲ ನಾವೆಲ್ಲ. ನಾವು ಸಣ್ಣ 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 ರೈತರು. ಅದರಲ್ಲಿ ಹೆಚ್ಚು ಕಮ್ಮಿ 5 ಕುಂಟೆ, 10 ಕುಂಟೆ, 20 ಕುಂಟೆ ಹಿಂಗಿರೋಂಥಲ್ಲಿ ಅದರಲ್ಲಿ ನಾಲ್ಕು ಜನ ಐದು ಜನ ಅಣ್ಣ ತಮ್ಮಗಳಿದ್ದೀವಿ. ಅದರಲ್ಲಿ ಮೂರು ಮೂರು ಕುಂಟೆ, ನಾಲ್ಕು ನಾಲ್ಕು ಕುಂಟೆ ಹಂಚ್ಕೊಬೇಕು. ಅದರಲ್ಲಿ ಒಂದೊಂದು ಸಣ್ಣದೊಂದು ಮನೆ ಕಟ್ಕೊಳಕ್ಕೂ ಇವ್ರ ಅವಕಾಶ ಕೊಡೋದು ಇವರೆಲ್ಲ ರೆಡ್ ಬೆಲ್ಟ್ ಮಾಡಿದ್ದಾರೆ. ದಯವಿಟ್ಟು ಇದನ್ನು ನಮಗೆ ಎಲ್ಲ ಇದು ಏನು ನಾವು ಎಲ್ಲ ಗ್ರಾಮಸ್ಥರ, ನಾಲ್ಕು ಗ್ರಾಮಸ್ಥರು ಎಲ್ಲದನ್ನು ನಾವು ಏನು ಅರ್ಜಿಗಳು ಕೊಟ್ಟಿದ್ದೀವಿ, ಅದು ಎಲ್ಲ ಬೆಲ್ಟ್, ಅದು ಎಲ್ಲ ಪೂರ್ತಿನೂ ಎಲ್ಲೋ ಬೆಲ್ಟ್ ಮಾಡಿಕೊಡ್ಬೇಕು ತಮ್ಮಲ್ಲಿ ನಾವು ಸಿಡಿ ಆಫೀಸಿಗೆ ಕೇಳ್ಕೊಂಡಿದ್ದೀವಿ.
Isiri Today, voice of democracy.